ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚು.
ಡಿ ಬಾಸ್ ಬಲಗೈ ಬಂಟ ಕರ್ನಾಟಕ ಸೋಗ್ದಾರ್
ಬಲಗೈ ಬಂಟ ಕರುನಾಡ ಶೋಕ್ದಾರ್ ಧನ್ವೀರ್ ಗೌಡ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ವೀರ್ ಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅವ್ರಿಗೆ ದೇವರು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅವರಿಗೆ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಾ.
ನಮ್ಮ ಚಾರಿಟೇಬಲ್ ಟ್ರಸ್ಟ್ ಇವತ್ತು ನಮ್ಮ ಆಶ್ರಮಕ್ಕೆ ನಮ್ಮ ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿಗಳ, ಹೊಸಕೋಟೆ ಅಭಿಮಾನಿಗಳಾದಂಥ ನಮ್ಮ ಡಚ್ಚುರಾಜ್ ಅಣ್ಣವರಾಗಿರ್ಬೋದು, ಮುಳ್ಳಿ ಅಣ್ಣವರಾಗಿರ್ಬೋದು, ಅವರ ಸ್ನೇಹಿತರೆಲ್ಲರೂ ಆಗಿರ್ಬೋದು, ನಮ್ಮ ಕರ್ನಾಡ ಶೋಕ್ದಾರ್ ಆಗಿರ್ತಕ್ಕಂಥ ಧನ್ವೀರ್ ಅಣ್ಣನವರ ಹುಟ್ಟುಹಬ್ಬದ ಶ್- ಅಂಗವಾಗಿ ನಮ್ಮ ಎಲ್ಲ ವಯಸ್ಸಾದ ವೃದ್ಧರಿಗೆ ಒಂದೊತ್ತಿನ ಊಟದ ವ್ಯವಸ್ಥೆ ಮಾಡಿ ಅವರ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ವಯಸ್ಸಾದ ವೃದ್ಧರ ಜೊತೆ ಆಚರಿಸ್ತಾ ಇದ್ದಾರೆ. ನಮ್ಮೆಲ್ಲ ವಯಸ್ಸಾದ ವೃದ್ಧರ ಪರವಾಗಿ ಧನ್ವೀರ್ ಗೌಡರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲಿಗೆ ನಮ್ಮ ಕರುನಾಡ ಶೋಕ್ದಾರ್ ಧನ್ವೀರಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ನಾವು ಒಂದು ಆಶ್ರಮ ಅಂತ ನಾವು ಯಾವತ್ತೂ ಕರೆದಿಲ್ಲ ಯಾವ ಕಾರ್ಯಕ್ರಮದಲ್ಲೂ. ಇದು ದೇವ್ರ ಗುಡಿ ಅಂತಾನೆ ತಿಳ್ಕೊಂಡು ಪ್ರತಿಯೊಂದು ಸರಿನೂ ಬಂದ್ ಮಾಡ್ತಾ ಇರೋಂಥದ್ದು. ಇದನ್ನ ನಮ್ಗೆ ಕಲ್ಸ್ಕೊಟ್ಟಿರುವಂಥದ್ದು ಮಾರ್ಗದರ್ಶನ ಆಗಿರ್ಬೋದು. ಆ, ನಮ್ಮ ಡಿ ಬಾಸ್ ಅವರ ಏನ್ ಹಾಕ್ಕೊಟ್ಟಿದ್ರ ಅಡಿಪಾಯ, ಆ ಅಡಿಪಾಯದ ಪ್ರಕಾರ ಆ, ಎಲ್ಲ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದೀವಿ. ಇವತ್ತು ವಿಶೇಷವಾಗಿ ಧನ್ವೀರಾನಂದ್ ಇದೇ ಫಸ್ಟ್ ಟೈಮ್ ಬರ್ಡೇ ಮಾಡ್ತಾ ಇರೋದು ಯಾಕೆ ಅನ್ನೋದಂದ್ರೆ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಯಜಮಾನರ ಬೆನ್ನಿಗೆ ನಿಂತವ್ರೆ, ಬೆಂಗಾವಲ ಕಾಯ್ತವ್ರೆ. ಹಾಗಾಗಿ ಧನ್ವೀರಣ್ಣಂದು ಈ ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದೀವಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಇನ್ಮೇಲೆ ಧನ್ವೀರಣ್ಣನ್ಗೆ ಯಾವ ತರ ಸಪೋರ್ಟ್ ಆಗಿರ್ಬೇಕು ಆ ತರ ನಾವು ಎಲ್ಲರೂ ಸೇರಿ ನಮ್ಮ ಅಭಿಮಾನಿ ಬಳಗ, ಡಿ ಬಾಸ್ ಅಭಿಮಾನಿ ಬಳಗ ಹೊಸಕೋಟೆ ಅವ್ರು ಏನಿದೀವೋ ಎಲ್ಲಾದ್ರಲ್ಲೂ ಸಪೋರ್ಟ್ ಆಗಿರ್ತೀವಿ. ಕೈ ಬಿಡೋ ಮಾತೇ ಇಲ್ಲ. ಬಾಸ್ಗೆ ಹೆಂಗೆ ಅವರು ಹಿಂದೆ ನಿಂತು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ರೀತಿ ಅವ್ರ ಹಿಂದೆ ನಿಂತು ಸದಾ ಸಪೋರ್ಟ್ ಮಾಡೋದಕ್ಕೆ ನಾವು ರೆಡಿ ಇದೀವಿ. ಆ, ಇದನ್ನೆಲ್ಲ ಹೇಳ್ತಾ ಆ, ಧನ್ವೀರಣ್ಣನ್ಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಶುಭಾಶಯ. ಹೇಳ್ದಂಗೆ ದೇವ್ರ ಗುಡಿ ಅಂತ ನಾವೇನ್ ಕರೆದ್ವಿ, ಇದು ಬಂದು ನಮ್ಮ ತಿರುಮಶೆಟ್ಟಹಳ್ಳಿ ಕ್ರಾಸು ಸ್ವಿಮ್ಮಿಂಗ್ ಪೂಲ್ ಹತ್ತಿರದಲ್ಲಿರುವಂತ ಮಾತೃಶ್ರೀ ಆ, ನಿರಾತ್ರಿ ನಿರಾ ನಿರಾಶ್ರಿತ ಆಶ್ರಮ ಅಂತ. ಆ, ನಾವು ನಿರಾಶ್ರಿತರು ಅಂತೆಲ್ಲ ನಾವು ಕರೆಯಲ್ಲ, ಇದು ದೇವ್ರ ಮಕ್ಕಳ ಗುಡಿ. ಹಾಗಾಗಿ ನಮ್ಮ ರಾಧಕ್ ಅವರು ಏನ್ ನಡ್ಸ್ಕೊಂಡ್ ಬರ್ತಾ ಇದಾರೆ, ಇಷ್ಟೂ ದಿವಸ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದಾರೆ, ಆ, ಅವ್ರಿಗೆ ತುಂಬಾ ಅಭಿನಂದನೆಗಳು. ಆ, ಇನ್ನ ಹೇಳ್ಬೇಕು ಅಂತಂದ್ರೆ ಈ ಜನಸಂಖ್ಯೆ ನೋಡಿದ್ರೆ ನಮ್ಗೇನೆ ಭಯ ಆಯ್ತದೆ. ಐವತ್ ಜನ ಆ, ವೃದ್ಧರು ಗಂಡಸರಿದ್ದಾರೆ, ಮೂವತ್ ಜನ ಹೆಣ್ಣು ವೃದ್ಧರಿದ್ದಾರೆ. ಇವ್ರನ್ನ ಸಂಭಾಳಿಸೋದು ಅಷ್ಟು ಈಸಿ ಅಲ್ಲ. ಆದ್ರೂ ಅವರು ಇಷ್ಟು ವರ್ಷಗಳಿಂದ ಅದನ್ನ ಮಾಡ್ಕೊಂಡ್ ಬರ್ತಾ ಇರೋದು ಅವ್ರು ಮಾಡಿರುವಂತ ಪುಣ್ಯ ಫಲಗಳು. ಹಾಗಾಗಿ ಈ ಮಾತೃಶ್ರೀ ಆಶ್ರಮಕ್ಕೂ ಅಷ್ಟೇ, ಈ ದೇವಾಲಯಕ್ಕೂ ಅಷ್ಟೇ ತುಂಬಾ ಒಳ್ಳೇದಾಗ್ಲಿ ಅಂತ ಈ ಮೂಲಕ ಕೇಳ್ಕೊಂಡ್. ಇನ್ನು ಟೈಮ್ ಇರೋದ್ರಿಂದ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಡೆವಿಲ್ ಏನ್ ರಿಲೀಸ್ ಆಗ್ತಾ ಇದೆ, ಡೆವಿಲ್ಗೆ ಒಳಗಡೆ ನಮ್ಮ ಯಜಮಾನ್ರು ಆಚೆ ಬರ್ಲಿ ಅಂತ ಒಂದು ಕೋರಿಕೆ ಐತೆ, ಆ ಭಗವಂತನಲ್ಲಿ ಕೇಳ್ಕೊಂತ ಇದ್ವಿ. ಅಕಸ್ಮಾತ್ ಬಂದ್ರೆ ಇನ್ನೂ ಜೋರಾಗಿರುತ್ತೆ, ಬಂದಿಲ್ಲ ಅಂದ್ರೂ ಕೂಡ ನೂರು ಪಟ್ಟು ಜಾಸ್ತಿನೇ ಮಾಡಿರ್ತೀವಿ. ಅವ್ರೆಲ್ಲೇ ಇದ್ರು, ಎಲ್ ಯಾವ ಜಾಗದಲ್ಲೇ ಇದ್ರು ಮೆರೆಸೋ ತಾಕತ್ತು ಅವ್ರ ಅಭಿಮಾನಿಗಳಿಗಿದೆ. ನಾವು ಮೆರೆಸೇ ಮೆರೆಸ್ತೀವಿ. ಜೈ ಡೆವಿಲ್. ಯಾವುದೇ ತರ ದುಡ್ಡು ವ್ಯಯ ಮಾಡ್ದಂಗೆ ಈ ತರ ಮಾಡೋದ್ರಲ್ಲಿ ಒಂದು ಸಂತೋಷ ಇರುತ್ತೆ. ಆ ನಮ್ಮ ಧನ್ವೀರವ್ರಿಗೂ ನಾವು ಈ ತರ ಮಾಡೋದ್ರಿಂದ ಅವ್ರಿಗೂ ಐಶ್ವರ್ಯ, ಇವ್ರ ಕೃಪೆ, ಈ ರುದ್ರ ಕೃಪೆ, ಅನ್ನದಾನ ಮಹಾದಾನ ಅನ್ನೋದು ಆ, ತುಂಬಾ ಇದು. ದುಡ್ಡು ಬೇರೆ ರೀತಿ ವ್ಯ- ವ್ಯಯ ಆಗದೆ ಈ ರೀತಿ ಮಾಡೋದ್ರಲ್ಲಿ ಒಂದು ಸುಖಕರವಾದ ಹುಟ್ಟು ಹಬ್ಬ ನಡೀತಾ ಇದೆ.